ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯ ಶಾಸಕರು, ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ mc sudhakar ಅವರು ರಾಜ್ಯದಲ್ಲೇ ಮೊದಲ ಬಾರಿಗೆ 200 ವಿಶೇಷ ಚೇತನರ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳು ವಿತರಣೆ ಮಾಡಿರುವುದು ರಾಜ್ಯದಲ್ಲೇ ಇದೇ ಪ್ರಥಮ ಎಂದು ಸಚಿವ ಡಾಕ್ಟರ್ mc sudhakar ಅವರು ತಿಳಿಸಿದರು. ನಗರದ ಕಿಶೋರ್ ವಿದ್ಯಾಭವನ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, 2023-24ನೇ ಸಾಲಿನ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಅನುದಾನವನ್ನು ನಮ್ಮ ತಾಲೂಕಿನಲ್ಲಿ ವಿಶೇಷ ಚೇತನರಿಗೆ ನೀಡಿರುವುದು ಸಂತಸ ತಂದಿದೆ. ಆದರೆ ಕಾರ್ಯಕ್ರಮ ಆಯೋಜಿಸಿದ್ದ ವಿಶೇಷ ಚೇತನ ಅಧಿಕಾರಿ ನಿರ್ಲಕ್ಷ್ಯದಿಂದ ಕಾರ್ಯಕ್ರಮ ಪೂರ್ಣ ಮಟ್ಟದಲ್ಲಿ ಯಶಸ್ವಿಯಾಗಲಿಲ್ಲ ಎಂದು ಅಧಿಕಾರಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಡಾಕ್ಟರ್ ಮಹಾಂತೇಶ್ ಜಿ ಕಿವುಡನ್ ಸಣ್ಣವರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಅವರು, ಸಚಿವ ಡಾಕ್ಟರ್ mc sudhakar ಅವರಿಗೆ ವಿಶೇಷ ಚೇತನರಿಗಿರುವ ಕಾಳಜಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿಶೇಷ ಚೇತನಾಧಿಕಾರಿ ಜಗದೀಶ್ ಸೇರಿದಂತೆ ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಫಲಾನುಭವಿಗಳು ಉಪಸ್ಥಿತರಿದ್ದರು.
ಒಂದು ವಿಶೇಷವಾದಂಥ ಮನಸ್ಸಿಗೆ ಭಾಳ ಒಂದು ಸಂತೋಷ ಕೊಡ್ತಕ್ಕಂಥ ಕಾರ್ಯಕ್ರಮ. ಆದರೆ ಎಲ್ಲೋ ಒಂದು ಕಡೆ ನಾನು ನನ್ನ ನಿರೀಕ್ಷೆಗೆ ತಕ್ಕಾಗಿ ಅಧಿಕಾರಿಗಳು ಕಾರ್ಯಕ್ರಮ ಆಯೋಜನೆ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ. ಕಾರಣ, ನಾನು ಸುಮಾರು ಇದು 2 ವರ್ಷಗಳ ಕನಸು, ನಾನು ಈ ಆಲೋಚನೆ ಬಂದಿದ್ದು ನನಗೆ. ಭಾಳ ಜನ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಕೊಡುವಂಥದ್ದು, ಯಾಕಂದರೆ ಭಾಳ ಜನ ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಹುಟ್ಟು ತೊಂದರೆ ಆಗಿರ್ತಕ್ಕಂಥವ್ರು, ನಂತರ ಬದುಕಿನಲ್ಲಿ ಅಪಘಾತ ಆಗಿ ಮತ್ತೊಂದಾಗಿ ಅವರಿಗೆ ಕಾಲು ಕಳ್ಕೊಂಡು ಓಡಾಡ್ಲಿಕ್ಕಾಗ್ದಿರ ಬೇರೆ ಅವರ ದೈನಂದಿನ ಕಾರ್ಯಚಟುವಟಿಕೆಗೆ ತೊಂದರೆ ಆಗ್ತಕ್ಕಂಥದ್ದು, ಇವೆಲ್ಲ ನೋಡಿ ಅವರು ನಮಗೆ ವಾಹನ ಕೊಡಿಸಿ ಸರ್ ಅಂತ ಕೇಳಿದ್ರು. ನಾವು ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸದಸ್ಯರಿಗೆ ಹೇಳಿ ಹೆಚ್ಚು ಕೊಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ಯೋಚನೆ ಬಂತು, ಯಾಕೆ ನಾನು ಶಾಸಕರ ಅನುದಾನದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಒಂದು ವಿಶೇಷವಾಗಿ ಅನುಮತಿ ತಗೊಂಡು ಕೊಡಬಾರ್ದು ಅಂತ. ಅದರಲ್ಲಿ ಶಾಸಕರ ಅನುದಾನದಲ್ಲಿ ಅವಕಾಶ ಇರ್ತಕ್ಕಂಥದ್ದು ಕೇವಲ 20 ಲಕ್ಷ, ಅಂದರೆ 1 ಕೋಟಿ 10%, 2 ಕೋಟಿಗೆ ಬರೀ 20 ಲಕ್ಷ ಅನ್ನೋ ಅವಕಾಶ ಇದೆ. ನಾನು ಒಂದೇ ಸತಿ ಈ ಒಂದು ಒತ್ತಡ ಏನಿದೆ ಆ ಒತ್ತಡ ನಿವಾರಣೆ ಮಾಡಬೇಕು ಅಂತೇಳಿ 200 ಒಂದೇ ಸತಿ ಕೊಡೋಣ ಅಂತಕ್ಕಂಥ ಆಲೋಚನೆ ಮಾಡಿ ನಾನು ಅಧಿಕಾರಿಗಳು ಕೇಳಿದಾಗ ನಮ್ಮಲ್ಲಿ ಅವಕಾಶ ಇಲ್ಲ ಸರ್ ಕಾನೂನಲ್ಲಿ ಈಗಿರುವಂಥ ನಿಯಮಗಳಲ್ಲಿ ಅಂತ ಹೇಳಿದ್ರು. ನಾನು ಅದನ್ನು ಪತ್ರ ವ್ಯವಹಾರ ನಮ್ಮ ಏನು ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು ನಮ್ಮ ಡಿ sudhakar ಅವರು ನನ್ನ ಗೆಳೆಯರು, ಅವ್ರಿಗೊಂದು ಪತ್ರ ಕೊಟ್ಟು ಮತ್ತು ಮುಖ್ಯಮಂತ್ರಿಗಳ ಮುಖಾಂತರ ಹಣಕಾಸು ಇಲಾಖೆ ಅನುಮತಿಗೆ ಪಡೆದು ಅವರೆಲ್ಲರೂ ಇದೇನಿದು ಈ ಥರ ಕೇಳ್ತಾ ಇದ್ದೀರಲ್ಲ ಅಂತಕ್ಕಂಥ ನಾನು ಹೇಳಿದೆ. 2023-24ರ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಇದು ಒಂದು ಬಾರಿ ನನಗೆ ಅವಕಾಶ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಂಡು ಅವರಿಗೆಲ್ಲ ಒಪ್ಪಿಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಕಡೆಗೆ ನಮ್ಮದು ಇದು ವಿಶೇಷ ಪ್ರಕರಣ ಅಂತೇಳಿ ಅದಕ್ಕೆ ವಿಶೇಷವಾದಂಥ ಅನುಮತಿ ಕೊಟ್ಟರು. ಫಲಾನುಭವಿಗಳ ಆಯ್ಕೆಯನ್ನು ಮಾಡಿದ್ವಿ. 200 ಜನ ಆಯ್ಕೆ ಮಾಡಿ ಜಿಲ್ಲಾಧಿಕಾರಿಗಳು ಪಟ್ಟಿ ಕೊಟ್ಟಿದ್ವಿ. ಜನವರಿ ತಿಂಗಳಲ್ಲಿ ಟೆಂಡರ್ ಮಾಡುವಂಥದ್ದಕ್ಕೆ ಮಾಡಿದ್ವಿ. ಆದರೆ ವಾಹನಗಳು ಮಾರ್ಚ್ ಎಂಡ್ ಆಗಿದ್ದರಿಂದ ವಾಹನಗಳ ಸರಬರಾಜು ಆಗಲಿಲ್ಲ. ಸುಮಾರು ಕಡೆ ಪ್ರಯತ್ನ ಪಟ್ಟಿದ್ವಿ. ಆದರೂ ಈಗ ವಾಹನಗಳು ನನಗೆ 200 ಬರ್ತದೆ ಅಂತ ಹೇಳಿದರು. ಇಲ್ಲಿ ನಾವು ವಾಹನಗಳನ್ನು ಇಲ್ಲಿ ನಿಲ್ಲಿಸಬೇಕು ಅನ್ನೋದೇ ಸ್ವಲ್ಪ ಸಮಸ್ಯೆ ಆಯಿತು. ಚಿಂತಾಮಣಿಯಲ್ಲಿ ಒಂದೇ ಸತಿ 200 ವಾಹನಗಳು ನಿಲ್ಲಿಸುವಂಥ ಜಾಗ ಇಲ್ಲಿ, ಅದಕ್ಕೆ ರಕ್ಷಣೆ ಬೇಕು. ಯಾಕಂದರೆ ಸುಮ್ಮನೆ ಎಲ್ಲೊಂದರಲ್ಲಿ ನಿಲ್ಸೋಕ್ಕಾಗಲ್ಲ, ಅದಕ್ಕೆ ಏನಾದರೂ ನಾಳೆ ಕಳುವಾಗ್ಬಿಟ್ರೆ ಮತ್ತೆ ಸಮಸ್ಯೆ ಆಗುತ್ತೆ ಅಂತೇಳಿ ಕಡೆಗೆ ಸ್ಕೂಲು ರಜೆ ಇದೆಯಲ್ಲ ಇಲ್ಲಿ ನಿಲ್ಲಿಸ್ಬೋದಲ್ಲ ಅಂತ ಮಾಡಿದ್ರು. ಆದರೆ ಇಲ್ಲಿ ವಾಹನಗಳು ಇವತ್ತು ಬರುತ್ತೆ ನಾಳೆ ಬರ್ತದೆ ಅಂತೇಳಿ ಅಧಿಕಾರಿಗಳು ನಮಗೆ ತಪ್ಪುದಾರಿಗೆ ಹೇಳಿದರು. ಇವತ್ತು ನಾನು ಬೆಳಗ್ಗೆ ಇಲ್ಲಿ ಬಂದಾಗ ಕೂಡ ನನಗೆ ನಿರೀಕ್ಷೆ ಇದ್ದಿದ್ದು 200 ಗಾಡಿನೂ ಬಂದಿದೆ ಅಂತ ಹೇಳಿ. ಇದ್ರ ಮಧ್ಯದಲ್ಲಿ ಒಂದು ಸಮಸ್ಯೆ ಆಯಿತು. ನಮಗೆ ಏನು ಫಲಾನುಭವಿಗಳ ಪಟ್ಟಿ ಕೊಟ್ಟಿದ್ವಿ, ಆ ಫಲಾನುಭವಿಗಳ ಪಟ್ಟಿಯಲ್ಲಿ ಏನಾಗಿತ್ತು, ಕೆಲವರು ಬುದ್ಧಿಮಂದತೆ ಅಂತೇಳಿ ಹಾಕಿದ್ರು, ಆಮೇಲೆ ಕೆಲವರಿಗೆ ಕೈಗಳ ಸಮಸ್ಯೆ ಅಂತ ಇತ್ತು. ಅಧಿಕಾರಿಗಳು ನನ್ನ ಗಮನಕ್ಕೆ ಬಂದ ಕೈ ಸರ್, ನಾನು ಮುಂಚೆನೇ ಹೇಳಿದ್ದೆ, ನಮ್ಮ ನಾಯಕರೆಲ್ಲರಿಗೂ ಹೇಳಿದ್ದೆ, ಕೈ ಗಟ್ಟಿ ಇಲ್ಲದೆ ಇದ್ರೆ ವಾಹನ ಕೊಟ್ಟರೆ ಪ್ರಯೋಜನ ಇಲ್ಲ. ಯಾಕಂದರೆ ಹ್ಯಾಂಡ್ಲ್ ಇಟ್ಕೋಬೇಕು, ಚಾಲನೆ ಮಾಡಬೇಕು, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಪಘಾತಗಳಾದರೆ ನಮಗೆ ಕೆಟ್ಟ ಹೆಸರು ಬರ್ತದೆ.